ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಏನಂದರೆ ಪಾರಿವಾಳ ಜಾತಿಗಳು ಯಾವ್ಯಾವ ಕಲರ್ ಇರ್ತವೆ ಮತ್ತು ಯಾವ್ಯಾವ ಜಾತಿ ಅನ್ನೋದನ್ನು ಡಿಸ್ಕಸ್ ಮಾಡೋಣ. ಮೊದಲನೇಯಾಗಿ ತಾರಾ ಅಂತಾರೆ. ತಾರಾ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊತೀನಿ. ಫುಲ್ ವೈಟ್ ಇರುತ್ತೆ ಪಾರಿವಾಳ, ತಲೆಯಿಂದ ಹಿಡಿದು ಕಾಲು ಬಾಲವರೆಗೂ ಫುಲ್ ವೈಟ್ ಇರುತ್ತೆ. ಒಂಚೂರು ಕೂಡ ಬ್ಲ್ಯಾಕ್ ಇರಲ್ಲ, ಬ್ರೌನ್ ಇರಲ್ಲ, ಯಾವುದೇ ಕಲರ್ ಮಿಕ್ಸ್ ಇರಲ್ಲ, ಫುಲ್ ವೈಟ್ ಇರುತ್ತೆ. ಅದನ್ನು ತಾರಾ ಅಂತಾರೆ. ಒಂದು ನಿಮಿಷ ಇರಿ, ಇನ್ನೊಂದು ತೋರಿಸ್ತೀನಿ ನಿಮಗೆ. ಹಾಂ ಫ್ರೆಂಡ್ಸ್, ಮತ್ತು ಇನ್ನೊಂದು ಜಾತಿ ಯಾವುದು ಅಂದರೆ ನಿಮ್ಗೆ ಹಂಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ ನೋಡಿ ಪಿಕ್ಸ್ ಎಲ್ಲ. ತಾರಾದು ಇದು ಪಿಕ್ಕು. ಮತ್ತು ತಾರಾಗೆ ಡೆಡ್ ಆಪೋಸಿಟ್ ಬಂದುಬಿಟ್ಟು ಜಾಕ್ ಅಂತಾರೆ. ಜಾಕ್ ಅಂದರೆ ಫುಲ್ ಬ್ಲ್ಯಾಕು, ತಲೆಯಿಂದ ಹಿಡಿದು ಬಾಲವರೆಗೂ ಫುಲ್ ಬ್ಲ್ಯಾಕ್ ಇರುತ್ತೆ. ಇಲ್ಲೇನಿದೆ ತಲೆ, ಇಲ್ಲಿಂದ ಹಿಡಿದು ಬಾಲವರೆಗೂ ಫುಲ್ ಬ್ಲ್ಯಾಕ್ ಇರುತ್ತೆ, ಫುಲ್ ರೆಕ್ಕೆ ಎಲ್ಲ ಫುಲ್ ಬ್ಲ್ಯಾಕ್ ಇರುತ್ತೆ. ಅದನ್ನು ಜಾಕ್ ಅಂತಾರೆ. ಮತ್ತು ಅದರದ್ದು ಪಿಕ್ ಹಾಕಿದ್ದೀನಿ ನೋಡ್ಕೊಳ್ಳಿ. ಅದರಲ್ಲಿ ಮತ್ತು ನಿಮಗೆ ಕಣ್ಣುಗಳು ವೇರಿಯೇಷನ್ ಇರುತ್ತೆ. ಹಾಲ್ಗಣ್ಣು ಕಣ್ಣು ಬಂದರೆ ಹಾಲ್ಗಣ್ಣು ತಾರ ಅಂತಾರೆ, ಹಾಲ್ಗಣ್ಣು ವೈಟ್ ಐಸ್ ಜಾಕ್ ಅಂತಾರೆ. ಮತ್ತು ಅಕಸ್ಮಾತ್ ಪಿಳ್ಳಂಕ ಕಣ್ಣು ಬಂದರೆ ಪಿಳ್ಳಂಕ ತಾರ ಅಂತಾರೆ. ಕಪ್ಪಿಗಿರೋ ಕಣ್ಣು ಬಂದರೆ ಕಲಂಕ ತಾರ ಅಂತಾರೆ. ಆ ಥರ ಕಣ್ಣು ಮೇಲೆ ಡಿಫರೆನ್ಸ್, ಅದು ಬರೀ ಕಣ್ಣು ಹಾಕೊಬೇಕು ಅಷ್ಟೇ. ಪಿಳ್ಳಂಕ ಇದ್ರೆ ಪಿಳ್ಳಂಕ ತಾರ, ಕಪ್ಪು ಕಣ್ಣಿದ್ರೆ ಕಲ್ಲಂಕ ತಾರ ಅಷ್ಟೇ, ಇನ್ನೇನಿಲ್ಲ ವ್ಯತ್ಯಾಸ. ಅದು ಕಣ್ಗಳ್ದೇನು ಲೆಕ್ಕ ಬರಲ್ಲ. ಮೇನ್ ಬರೋದು ಪಾರಿವಾಳ ಕಲ್ಲರು. ವೈಟ್ ಇದೆಯಾ, ಫುಲ್ ವೈಟ್ ಇದೆಯಾ, ಅದನ್ನು ತಾರ ಅಂತೀವಿ. ಫುಲ್ ಬ್ಲ್ಯಾಕ್ ಇದೆಯಾ ತಲೆಯಿಂದ ಹಿಡಿದು ಬಾಲವರೆಗೂ, ಅದನ್ನು ಜಾಕ್ ಅಂತೀವಿ. ಇವಾಗ ಇದಿದೆ ನೋಡಿ ನಿಮಗೆ, ಇದು ಬಂದುಬಿಟ್ಟು ಸಬ್ಜಾ ಅಂತಾರೆ ಇದನ್ನು. ನಾನು ಇಷ್ಟು ದಿನ ರೋಷನ್ ಅಂದ್ಕೊಂಡಿದ್ದೆ, ಬಟ್ ಸಬ್ಜಾ ಇದು. ಸಬ್ಜಾ ಪ್ಲಸ್ ಸ್ವಲ್ಪ ರೋಷನ್ನು ಕಲರ್ ನಿಮಗೆ ಅದು ಡಿಫ್ರೆನ್ಸ್ ಹೆಂಗಂದರೆ ಹೇಳ್ಕೊಡ್ತೀನಿ ನೋಡಿ. ಸಬ್ಜಾ ಇವಾಗ ಹಿಂಗಿದೆಯಲ್ಲ, ಇದು ಸೇಮ್ ಇದೇ ಥರನೇ ಇರುತ್ತೆ ರೋಷನ್ ಕೂಡ, ಬಟ್ ಇದಕ್ಕಿಂತ ತುಂಬ ವೈಟ್ ಕಲರ್, ಲೈಟ್ ಕಲರಲ್ಲಿ ಇರುತ್ತೆ ಇದು ರೋಷನ್ ಬಂದುಬಿಟ್ಟು. ಇದು ನೋಡಿ, ಇದು ನಮ್ಮದು ಸಬ್ಜಾ ಗಂಡು. ಮತ್ತು ನೆಕ್ಸ್ಟ್ ತೋರಿಸ್ತೀನಿ. ನೆಕ್ಸ್ಟ್ ಯಾವುದಂದರೆ ಚೀನಿ. ಚೀನಿ ಅಂದರೆ ಏನಿಲ್ಲ, ವೈಟ್ ತಾರ ಇದೆಯಲ್ವಾ, ತಾರ ಸೇಮ್ ತಲೆಯಿಂದ ಕೆಳಗಡೆ ಬಾಲವರೆಗೂ ವೈಟ್ ಇರೋದನ್ನು ಅದ್ಮೇಲೆ ಸ್ವಲ್ಪ ಸ್ವಲ್ಪ ಬ್ಲ್ಯಾಕು ಇಲ್ಲ ಬ್ರೌನು ಆ ಥರ ಇರೋದನ್ನ ಚೀನಿ ಅಂತೀವಿ. ಅದರಲ್ಲಿ ಇನ್ನೊಂದು ಡಿಫ್ರೆನ್ಸ್ ಏನಿದೆ ಅಂದರೆ, ಬ್ರೌನ್ ಕಲರ್ ಬಂದಿದೆ ಅಂದರೆ ಅದನ್ನು ಲಾಲ್ ಚೀನಿ ಅಂತೀವಿ. ಚೀನಿದು ಪಿಕ್ಸ್ ಹಾಕ್ತಾ ಇರ್ತೀನಿ, ಹಂಗೆ ನನ್ನ ಹತ್ರ ಇರೋ ಪಾರಿವಾಳನ ತೋರಿಸ್ತೀನಿ ನೋಡಿ. ಇದನ್ನು ಚೀನಿ ಅಂತೀವಿ ನೋಡಿ. ಇದೆಲ್ಲ ಫುಲ್ ಜಾಸ್ತಿ ವೈಟ್ ವೈಟ್ ಇದೆ, ಸ್ವಲ್ಪ light light white black shade ಇರುತ್ತೆ.
ನೋಡಿ, ಇದನ್ನು ಚೀನಿ ಅಂತೀವಿ. ಇದಕ್ಕೆ ಸ್ವಲ್ಪ ಬ್ರೌನ್ ಇದೆ, ಸೊ ಇದು ಸ್ವಲ್ಪ ಲಾಲ್ ಚೀನಿ ಅಷ್ಟೇ. ಬಟ್ ಇದು ಮೇಯ್ನಾಗಿ ಚೀನಿನೇ, ವೈಟು ಬ್ಲ್ಯಾಕ್ ಎರಡಿದೆ. ಇದನ್ನು ಚೀನಿ ಅಂತೀವಿ. ಇನ್ನೂ ಒಂದು ಬರುತ್ತೆ ನಿಮಗೆ, ಅದು ಇದಕ್ಕಿಂತ ಸ್ವಲ್ಪ ಬ್ಲ್ಯಾಕ್ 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 ಮಚ್ಚೆ, ಬ್ರೌನು ವೈಟ್ ಫುಲ್ ಮಿಕ್ಸ್ ಇರುತ್ತೆ. ಆ ಥರದ್ದು ಬಂದುಬಿಟ್ಟು ಟೈಗರ್ ಚೀನಿ ಅಂತೀವಿ, ಟೈಗರ್ ಲಾಲ್ ಚೀನಿ ಅಂತೀವಿ ಅದನ್ನು. ಇದು ಚೀನಿದಲ್ಲಿ ಮೂರು ವ್ಯತ್ಯಾಸ ಇರೋದು. ಒಂದು ನಾರ್ಮಲ್ ಚೀನಿ, ವೈಟು ಬ್ಲ್ಯಾಕ್ ಅಷ್ಟೇ. ಬ್ರೌನ್ ಇತ್ತ ಅದನ್ನು ಲಾಲ್ ಚೀನಿ ಅಂತೀವಿ. ಅಕಸ್ಮಾತು ಜಾಸ್ತಿ ಬ್ರೌನು ಬ್ಲ್ಯಾಕು ವೈಟ್ ಇದೆಯಾ, ಅದನ್ನು ಈ ಥರ ಇರಬೇಕು. ಈ ಕಡೆ ಫುಲ್ ಬ್ಲ್ಯಾಕ್ ಇರೋದು, ಈ ಕಡೆ ಫುಲ್ ವೈಟ್ ಇರೋದು, ಅದು ಬೇರೆ ಜಾತಿ ಬರುತ್ತೆ. ಈ ಥರ ಮಿಕ್ಸ್ ಇರೋದು ಬಂದುಬಿಟ್ಟು ಚೀನಿ ಅಂತೀವಿ ನಾವು. ನೆಕ್ಸ್ಟು ಯಾವುದು ಅಂದರೆ ಇದು ಬಂದುಬಿಟ್ಟು ರೇಗ್ದಾರ್ ಅಂತೀವಿ. ಈ ಪಾರಿವಾಳ ನಿಮ್ಗೆ ಇದನ್ನ ನೋಡ್ರೆ ಗೊತ್ತಾಗ್ಬೋದು ಅನಿಸುತ್ತೆ, ಶೋಕಿ ಮಾಡೋರಾಗಿದ್ರೆ ಗೊತ್ತಿರುತ್ತೆ. ಇಲ್ಲಿ ನಿಮಗೆ ಏನಿದು ಡಾಟ್ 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 ಇದೆ ನೋಡಿ, ಸಿಮೆಂಟ್ ಕಲರ್ ಇದ್ರ ಮೇಲೆ ಡಾಟ್ ಡಾಟ್ ಇದೆಯಲ್ವಾ, ಇದನ್ನು ರೇಕ್ ಅಂತೀವಿ. ಈ ಥರ ಬರೋದು ರೇಗ್ದಾರ್ ಅಂತೀವಿ. ಇದು ಫುಲ್ಲು ಬ್ಲ್ಯಾಕ್ ಇದ್ದುಕೊಂಡು ಈ ಥರ ವೈಟು ಸ್ವಲ್ಪ ಸ್ವಲ್ಪ ಇದ್ದರೆ ಅದನ್ನು ಮಕ್ಷಿ ಅಂತೀವಿ. ಇದು ಬಂದುಬಿಟ್ಟು ಧೂಮಾ ರೇಗ್ದಾರ್. ಇದು ಈ ಕಲರ್ ಇದೆ ನೋಡಿ, ಇದು ರೇಗ್ಗಳು ಏನಿಲ್ಲ ಅಂದರೆ ಇದು ಧೂಮ ಆಗುತ್ತೆ. ಧೂಮ ಅಂದರೆ ಏನಿಲ್ಲ ಫ್ರೆಂಡ್ಸ್, ಈ ಬೂದಿ ಬಣ್ಣ ನೋಡಿರ್ತೀರಾ, ಈ ಏನಾದ್ರು ಸುಟ್ಬಿಟ್ರೆ ಆ್ಯಶ್ ಕಲರ್ ಬರುತ್ತಲ್ವ, ಅದನ್ನು ಧೂಮ ಅಂತೀವಿ. ಆ ಕಲರ್ ಇರೋದನ್ನ ಧೂಮ ಅನ್ನೋದು. ಇದು ಧೂಮ ರೇಗ್, ಇದು ಧೂಮ ರೇಗ್ದಾರ್. ಇದು ನೋಡಿ, ಇದು ಧೂಮ ರೇಗ್ದಾರ್ ಅಂತೀವಿ. ಇನ್ನು ನಿಮಗೆ ಮಕ್ಷಿ ಪಿಕ್ ಹಾಕ್ತೀನಿ ನೋಡ್ಕೊಳ್ಳಿ. ಪಿಕ್ಕು ಇದು ಮಕ್ಷಿ ಅಂತೀವಿ. ಇದು ಹೆಂಗಂದರೆ ಸೇಮ್ ರೇಗ್ದಾರ್ ಥರನೇ ಇರುತ್ತೆ. ರೇಗ್ದಾರ್ದು ಇದ್ರದ್ದು ಏನು ಡಿಫ್ರೆನ್ಸ್ ಅಂದರೆ, ರೇಗ್ದಾರ್ ಬಂದುಬಿಟ್ಟು ವೈಟ್ ಕಲರ್ ರೆಕ್ಕೆ ಏನಿರುತ್ತೆ ಅದ್ರ ಮೇಲೆ ಬ್ಲ್ಯಾಕ್ ಚುಕ್ಕೆ ತೋರಿಸ್ದಲ್ಲ, ಬ್ಲ್ಯಾಕ್ ಚುಕ್ಕೆ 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 ಇರುತ್ತೆ. ಈ ಕಡೆ ಒಂದು ಪಿಕ್ ಹಾಕಿರ್ತೀನಿ ನೋಡಿ, ಈ ಕಡೆ ಒಂದು ಪಿಕ್ ಹಾಕಿರ್ತೀನಿ. ರೇಗ್ದಾರ್ಗೂ ಮಕ್ಷಿಗೂ ಡಿಫ್ರೆನ್ಸ್ ಏನೇನಿದೆ ಅಂದ್ಬಿಟ್ಟು ಡೆಡ್ ಆಪೋಸಿಟ್ ಇರ್ತಾವೆ ಅಷ್ಟೇ, ರೇಗ್ದಾರು ಮಕ್ಷಿ. ಮತ್ತು ಇನ್ನೊಂದು ಯಾವ ಜಾತಿ ಬರುತ್ತೆ ಅಂದರೆ ತಿರವಲ್ ಅಂತೀವಿ. ತಿರವಲ್ ಅಂದರೆ ಏನಿಲ್ಲ ಫ್ರೆಂಡ್ಸ್, ನಿಮ್ಗೆ ಅದಕ್ಕೂ ಡಿಫ್ರೆನ್ಸ್ ತೋರಿಸ್ತೀನಿ.
ತಿರವಲ್ ಅಂದರೆ ಈ ಫೆದರ್ಸ್ ಏನಿದೆ ಇದು ಈ ಕಡೆ ಲಾಸ್ಟಲ್ಲಿ ಇದು ವೈಟ್ ಬಂದರೆ ತಿರವಲ್ ಅಂತೀವಿ. ಯಾವುದೇ ಕಲರ್ ಯಾವುದೇ ಇರಲಿ, ಅದು ಬ್ಲ್ಯಾಕ್ ಇರಲಿ, ಬ್ರೌನ್ ಇರಲಿ, ಫುಲ್ ಬ್ಲ್ಯಾಕ್ ಇರಲಿ, ಜಾಕ್ ಮೇಲೆ ಬಂದಿರಲಿ, ಮಕ್ಷಿ ಮೇಲೆ ಬಂದಿರಲಿ, ರೇಗ್ದಾರ್ ಮೇಲೆ ಬಂದಿರಲಿ, ಯಾವುದ್ರ ಮೇಲೇನು ರೆಕ್ಕೆಗಳು ಈ ಯಾರೋ ಫೆದರ್ಸ್ ಏನಿದ್ದಾವೆ ಈ ವೈಟ್ ಬಂದರೆ ಅದನ್ನು ತಿರವಲ್ ಅಂತೀವಿ. ಈಗ ಅಕಸ್ಮಾತ್ ಇದಕ್ಕೇನಾದರೂ ವೈಟ್ ರೆಕ್ಕೆ ಬಂದಿದ್ದರೆ ಇದು ಸಬ್ಜಾ ತಿರವಲ್ ಅಂತೀವಿ. ಅದು ಮಕ್ಷಿ ಆಗಿದ್ದರೆ ಮಕ್ಷಿ ತಿರವಲ್ ಅಂತೀವಿ. ಬಾಲ ಮೇಲೆ ವೈಟ್ ಬಂದರೆ ಅದೇನು ಲೆಕ್ಕ ಕನ್ಸಿಡರ್ ಮಾಡಲ್ಲ. ನಿಮ್ಗೆ ಪಿಕ್ ಹಾಕಿರ್ತೀನಿ ನೋಡಿ, ತಿರವಲ್ದು ಪಿಕ್ ಹಾಕಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ದುಬಾಸ್ ಅಂತ. ದುಬಾಸ್ ಅಂದರೆ ಏನಿಲ್ಲ, ಫುಲ್ ತಾರ ಇರುತ್ತಲ್ವ, ತಾರಾಗಿ ಬಂದುಬಿಟ್ಟು ಚೀನಿ ಥರ ಇರಲ್ಲ, ಇಷ್ಟಿಷ್ಟೇ ಇಷ್ಟಿಷ್ಟೇ ಬ್ಲ್ಯಾಕ್ ಇರಲ್ಲ, ಇಷ್ಟಪ್ಪ ಪ್ಯಾಚ್ ಇಷ್ಟಪ್ಪ ಪ್ಯಾಚ್ ಬಂದುಬಿಟ್ಟು ರೆಕ್ಕೆ ಮೇಲಾಗಲಿ ಹಿಂದ್ಗಡೆ ಬೆನ್ನ ಮೇಲೆ ಆಗಲಿ ಆ ಥರ ಪ್ಯಾಚ್ ಇರುತ್ತೆ. ಅದನ್ನು ದುಬಾಸ್ ಅಂತೀವಿ. ಅದರದ್ದು ಪಿಕ್ ಹಾಕ್ತೀನಿ ನೋಡ್ಕೊಳ್ಳಿ. ಮತ್ತು ಇನ್ನೊಂದು ಫೈನಲಾಗಿ ಏನಂದರೆ ಇದು ತಾಮ್ರಾಲ್ ಅಂತ. ತಾಮ್ರಾಲ್ ಅಂದರೆ ಬ್ರೌನ್ ಕಲರ್, ಯಾವುದು ಬ್ರೌನ್ ಕಲರ್ ಹಕ್ಕಿಗಳು ಯಾವ್ದಾದ್ರು ಇರ್ತಾವೋ ಅದು ತಾಮ್ರಾಲು. ಅದರಲ್ಲಿ ಮೂರು ಥರ ಇದ್ದಾವೆ, ನಿಮಗೆ ಪಿಕ್ಸ್ ಆಗ್ತಾ ಹೋಗ್ತೀನಿ ನೋಡಿ ಒಂದೊಂದನೇ. ಫಸ್ಟ್ ಬಂದುಬಿಟ್ಟು ನಗಿನ ತಾಮ್ರಾಲ್ ಅಂತ. ನಗಿನ ತಾಮ್ರಾಲ್ ನೋಡಿ ಈ ಥರ ಫುಲ್ ಡಾರ್ಕ್ ಬ್ರೌನ್ ಆಗಿರುತ್ತೆ, ಕೆಂಪಗಿರುತ್ತೆ ಅಕ್ಕಿ, ಮೇಲೆ ತಲೆಯಿಂದ ಹಿಡಿದು ಬಾಲವರೆಗೂ ಕೆಂಪಗಿರುತ್ತೆ, ಅದನ್ನು ನಗಿನ ತಾಮ್ರಾಲ್ ಅಂತೀವಿ. ಇನ್ನೊಂದು ಬಂದುಬಿಟ್ಟು ಬಿಳೆ ತಾಮ್ರಾಲ್ ಅಂತ. ಬಿಳೆ ತಾಮ್ರಾಲ್ ಬಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ವೈಟ್ ವೈಟ್ ಶೇಡಲ್ಲಿ ಬಂದಿರುತ್ತೆ ರೆಕ್ಕೆಗಳು ಮತ್ತು ಬಾಲಗಳು, ಅದು ಒಂದು ಹಾಕಿರ್ತೀನಿ ನೋಡಿ ಪಿಕ್ಕು. ಇನ್ನೊಂದು ತಾಮ್ರಾಲ್ ಯಾವುದಂದರೆ ಆ್ಯಕ್ಚುಲಿ ಅದನ್ನು ತಾಮ್ರಾಲ್ ಅನ್ನಲ್ಲ, ಗೇರ್ವಾ ಅಂತೀವಿ. ತಾಮ್ರಾಲು ಯಾಕೆ ಅದು ತಾಮ್ರಾಲ್ ಬಂದ್ಬಿಟ್ಟು ಲೈಟಾಗಿ ಬ್ರೌನ್ ಇರುತ್ತೆ, ಮತ್ತು ಬಾಲ ಫೆದರ್ಸು ರೆಕ್ಕೆ ಬಂದುಬಿಟ್ಟು ವೈಟ್ ಇರ್ತವೆ. ನಂದು ಅಕ್ಕಿ ಇದೆ ಅಲ್ವಾ, ಅದನ್ನ ಪಿಕ್ ಹಾಕ್ತೀನಿ ನೋಡ್ಕೊಳ್ಳಿ. ಇದನ್ನೇ ಗೇರ್ವಾ ಅಂತೀವಿ. ಇಷ್ಟು ಫ್ರೆಂಡ್ಸ್, ಇಷ್ಟು ಬಗೆಯಾದ ಹಕ್ಕಿಗಳಿದ್ದಾವೆ. ಇನ್ನೂ ಬೇರೆ ಥರ ಇದ್ದಾವೆ, ಫ್ಯಾನ್ಸಿಗಳು, ಲಕ್ವಾಗಳು, ಜುಟ್ಟಿ ಮುಕ್ಕಿ ಅಂತಾರೆ, ಅವೆಲ್ಲ ಇದ್ದಾವೆ. ಬಟ್ ಆರಿಸೋ ಹಕ್ಕಿಗಳಲ್ಲಿ ಇವನ್ನ ಇಷ್ಟು ಜಾತಿಗಳಿವೆ. ಮೇಯ್ನ್ ಹಕ್ಕಿಗಳು ಬಂದ್ಬಿಟ್ಟು ಇವೇ ಇರೋದು, ಮೇಯ್ನ್ ಜಾತಿಗಳು ಬಂದ್ಬಿಟ್ಟು. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ ಫ್ರೆಂಡ್ಸ್. ಕಮೆಂಟ್ ಮಾಡಿ ಇನ್ಯಾವ್ದಾದ್ರು ಜಾತಿಗಳು ಮಿಸ್ ಮಾಡಿದರೆ, ಮತ್ತು ಯಾವ್ದಾದ್ರು ತಪ್ಪಾಗಿದ್ದರೆ ಕೂಡ ಹೇಳಿ, ನಾನು ತಿಳ್ಕೊತೀನಿ. ನನಗೂ ಏನು ಅಷ್ಟು ಗೊತ್ತಿಲ್ಲ, ನಾನು ಎಲ್ಲ ಕಡೆ ನೋಡಿ ತಿಳ್ಕೊಂಡು ನಾನೇ ಆಗ್ತಾ ಇರೋದು. ನಿಮ್ಗೆ ಯಾವ್ದಾದ್ರು ಡೌಟ್ ಇದ್ದರೆ ಕೇಳಿ, ನಾನು ಹೇಳ್ತೀನಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಕಂಟೆಂಟ್ ಬೇಕಂತ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ಸರಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿರಿ. Love you guys. ಮರಗಳ ಚೆನ್ನಾಗಿ ನೋಡ್ಕೊಳ್ಳಿ. ಬಾಯ್ ಬಾಯ್.